ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಗುರುಪೌರ್ಣಿಮೆಯ ನಮನಗಳು ಕೂಡ. ನೋಡಿ, ಗುರುಪೌರ್ಣಿಮೆ 21ನೇ ತಾರೀಕು ಭಾನುವಾರ ಬರ್ತಕ್ಕಂಥದ್ದು ಜುಲೈ ತಿಂಗಳಲ್ಲಿ. ದಕ್ಷಿಣಾಯನ ಕಾಲ ಕೂಡ ನಾವು ನೋಡ್ತೀವಿ, ಆಷಾಢ ಮಾಸ. ನೋಡಿ, ಆಷಾಢ ಮಾಸ ಬಹಳ ಪವಿತ್ರವಾಗಿರ್ತಕ್ಕಂಥ ಮಾಸ ಅನ್ನೋದಕ್ಕೆ ಇದೊಂದು ನಿದರ್ಶನ ಅಂತ ಕೂಡ ನೋಡ್ಬೋದು. ಆಷಾಢ ಮಾಸ ಶೂನ್ಯ ಮಾಸ, ಹೀಗೆ ಹಾಗೆ ಹೀಗೆ ಹೇಳ್ತಿರ್ತಾರಲ್ವ. ಗುರುವಿಗೆ ನಮನಗಳನ್ನು ತಿಳಿಸ್ತಕ್ಕಂಥದ್ದು ಆಷಾಢ ಮಾಸದಲ್ಲಿ. ನಿಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ ಮೊದಲ ಗುರು ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಎರಡನೇ ಗುರು ಹಾಗೆ ತಂದೆ ನಿಮ್ಮ ಕೈ ಹಿಡಿದು ಲಾಲನೆ ಪೋಷಣೆಯನ್ನು ಮಾಡ್ತಕ್ಕಂಥದ್ದು ಎರಡನೇ ಗುರು ತಂದೆ. ಹಾಗೆ ಮೂರನೇ ಗುರು ಅಂತ ನಾವು ನೋಡ್ತಕ್ಕಂಥದ್ದು ನಮಗೆ ಜ್ಞಾನವನ್ನ, ಮಾರ್ಗದರ್ಶನವನ್ನ, ಜೀವನದಲ್ಲಿ ಹೇಗೆ ಬದುಕಬೇಕು ಅಂತಕ್ಕಂಥ ತಿಳಿಸ್ತಕ್ಕಂಥದ್ದು ಮೂರನೇ ಗುರು ನಮ್ಮ ಶಿಕ್ಷಕರು. ಯಾವುದೇ ಆದಂಥ ವಿದ್ಯೆ ಕಲ್ತಿರ್ಬೋದು ನೀವು, ಆ ವಿದ್ಯೆಗೆ ಮಹಾನ್ ವ್ಯಕ್ತಿತ್ವವನ್ನು, ಜೀವನವನ್ನು ರೂಪಿಸ್ತಕ್ಕಂಥ ವ್ಯಕ್ತಿ, ಏಕೈಕ ವ್ಯಕ್ತಿ ಅದೇ ಗುರು. ಅದಕ್ಕೋಸ್ಕರ ನಮ್ಗೆ ಹೇಳೋದು ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನೋಡಿ, ಇದಕ್ಕೆ ಮಹತ್ವಪೂರ್ಣವಾಗಿರ್ತಕ್ಕಂಥ ಯಾಕೆ ಎಲ್ಲ ಪೌರ್ಣಮಿ ಬರ್ತದೆ, ಎಲ್ಲ ಪೌರ್ಣಮಿ ತಿಂಗಳ ತಿಂಗಳ ಪೌರ್ಣಮಿ ಬಂದೇ ಬರುತ್ತೆ. ವಿಶೇಷವಾಗಿ ಯಾಕೆ 21ನೇ ತಾರೀಕು ಗುರು ಪೌರ್ಣಿಮೆಯನ್ನು ನಾವು ಆಚರಣೆ ಮಾಡ್ತೀವಿ? ನೋಡಿ, ವೇದವ್ಯಾಸ ಜಯಂತಿ ಅಂತ ಕೂಡ ಕರೆದ್ವಿ, ವ್ಯಾಸ ಜಯಂತಿ ಅಂತ ಕೊಡದ್ವಿ, ಬುದ್ಧ ಪೌರ್ಣಿಮಾ ಅಂತ ಕೂಡ ಕರೆದ್ವಿ. ಇದು ವಿಶೇಷವಾಗಿ ಜೊತೆ ಇನ್ನೊಂದು ವಿಶೇಷವಾಗಿ ಪುರಾಣಗಳ ಮೂಲಕ ನಾವು ತಿಳ್ಕೊಳ್ತಕ್ಕಂಥದ್ದು ಆದಿದೇವನಾಗಿರ್ತಕ್ಕಂಥದ್ದು. ಆದಿದೇವ ಯಾರು? ಶಿವ. ಶಿವರು ಸಪ್ತ ಋಷಿಗಳಿಗೆ ಜ್ಞಾನವನ್ನ ಧಾರೆ ಇರ್ತಕ್ಕಂಥ ದಿನ, ಅವರು ಗುರುವಿನ ತತ್ವವನ್ನು ತಿಳಿಸ್ತಕ್ಕಂಥದ್ದು ಈ ಒಂದು ದಿನದ ಮಹತ್ವ. ಅದಕ್ಕೋಸ್ಕರ ಚಂದ್ರನ ಬೆಳಕು ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು ಅಂತ ನೋಡ್ತೀವಿ. ಇವತ್ತಿನ ಒಂದು ಕಾಲಮಾನವನ್ನು ನೋಡೋದಾದ್ರೆ ದಕ್ಷಿಣಾಯನ ಕಾಲ ಅಂತ ನೋಡಿದ್ವಿ. ದಕ್ಷಿಣಾಯನ ಕಾಲ ದೇವತೆಗಳಿಗೆ ಕತ್ತಲೆಯ ಕಾಲ ಅಂತ ನೋಡಿದ್ವಿ. ಈ ದೇವತೆಗಳಿಗೆ ಕತ್ತಲೆಯ ಕಾಲ ಜ್ಞಾನೋದಯವಾಗಬೇಕಾದ್ರೆ ಈ ಒಂದು ಮಾಸದ ಹಾಗೆ ಈ ಒಂದು ಪೌರ್ಣಮಿಯ ವಿಶೇಷ ತತ್ವ ನಿಮಗೆ ಜ್ಞಾನವನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದಿರುತ್ತೆ. ಅದಕ್ಕೋಸ್ಕರ ಸ್ವಾಭಾವಿಕವಾಗಿ ಎಷ್ಟೋ ದಿನಗಳಿಂದ ನಿಮಗೆ ಏನೂ ತಲೆಗೆ ಹೋಗ್ತಾ ಇಲ್ಲ ಇರ್ತಕ್ಕಂಥವ್ರಿಗೆ ಈ ದಿನದ ಮಹತ್ವ ಅತ್ಯಂತ ಪೂರ್ಣವಾಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಸ್ನೇಹಿತರೆ, ಗುರುಪೌರ್ಣಿಮೆಯ ದಿನದಂದು ನಿಮಗೆ ಅತ್ಯುತ್ತಮ ಅವಕಾಶ, ನಿಮ್ಮ ಜೀವನದಲ್ಲಿ ಗುರುವಿನ ದೋಷವನ್ನು ನಿವಾರಣೆ ಮಾಡ್ತಕ್ಕಂಥ ಏಕೈಕ ದಿನ ಅಂತ ಕೂಡ ನಾವು ನೋಡಿದ್ವಿ. ನೋಡಿ ಸ್ನೇಹಿತರೆ, ಈ ಗುರುವಿನ ಮಹತ್ವ ಜಾತಕದಲ್ಲಿಲ್ಲ, ಗುರು ಬಲ ಇಲ್ಲ ನಮ್ಮ ಜಾತಕದಲ್ಲಿ. ಹಾಗೆ ಗುರುವಿನ ಮಹತ್ವ ಕಡಿಮೆ ಇದೆ ಅಂತಕ್ಕಂಥವ್ರು ಸಹಿತ ನಾವು ಈ ಒಂದು ಮಾಸ, ಈ ಒಂದು ದಿನ ಬಹಳ ಮಹತ್ವಪೂರ್ಣವಾಗಿ ಗುರುವಿನ ದೋಷವನ್ನು ನಿವಾರಣೆ ಮಾಡ್ತಕ್ಕಂಥದ್ದಿರುತ್ತೆ. ಸ್ನೇಹಿತರೆ, ಒಂದು ವಿಚಾರಗಳನ್ನು ತಿಳ್ಕೊಳ್ಳಿ. ಯಾರೇ ಆಗಿರ್ಬೋದು, ಆ ಗುರು ಎಂಥ ಚಾಂಡಾಳ ಗುರು ಆಗಿಲ್ಲ, ಪ್ರತಿ ದಿವಸ ಹೇಳ್ತಿರ್ತೀವಿ, ಪ್ರತಿ ವಿಡಿಯೋ ಹೇಳ್ತಿರ್ತೀವಿ, ಖಂಡಿತವಾಗಿ ಗುರುವಿನ ನಿಂದನೆ ಮಾಡ್ಲಿಕ್ಕೆ ಬೇಡಿ. ಯಾವುದೇ ಕಾರಣಕ್ಕೂ ನಿಂದನೆ, ಅವನು ಏನೋ ಗೊತ್ತೇ ಇಲ್ಲ ಗುರುಸ್ಥಾನದಲ್ಲಿದ್ದಾನೆ ಅಂದಾಗ ಅವನ ನಿಂದನೆ ಮಾಡಬೇಡಿ. ನೀವು ನೋಡು, ನಿಮ್ಗೆ ಇಷ್ಟ ಇಲ್ವಾ, ಲೆಫ್ಟ್ ದೆಮ್, ಬಿಟ್ಬಿಡಿ ಅವನ್ನ. ಏನು ಅವ್ನು ನಿಂದನೆ ಮಾಡೋದು ಬೇಡ. ಇಲ್ಲಾಂದರೆ ಖಂಡಿತವಾಗಿ ಯಾವಾಗ ನಿಂದನೆಯನ್ನು ಜಾಸ್ತಿ ಮಾಡೋಕ್ಕೆ ನೀವು ಸ್ಟಾರ್ಟ್ ಮಾಡ್ತೀರೋ ನಿಮ್ಮ ಜೀವನದಲ್ಲಿ ಗುರುವಿನ ದೋಷ ಆಡಾನ ಆಗ್ತಾ ಬರುತ್ತೆ. ಆವಾಗ ನಿಮಗೆ ಜಾತಕ ಬ್ಯೂಟಿಫುಲ್ ಆಗಿದ್ರು ಡೌನ್ಫಾಲ್ ಅಂತಕ್ಕಂಥದ್ದು ನಿಮ್ಮ ಜಾತಕದಲ್ಲಿ ಬರುತ್ತೆ. ನೋಡಿ, ಗುರು 9ರ ಸ್ಥಾನ ಅಂತ ನೋಡಿದ್ವಿ. 9ರ ಸ್ಥಾನ ನಿಮಗೆ ಸಹಾಯ ಹಸ್ತದ ಕೊರತೆ ಆಗುತ್ತೆ. ಕೇರ್ಫುಲ್. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ಯಾರು ಕೂಡ ನಿಮ್ಮ ನಿಮ್ಮ ಮನೋಭಾವ ಎಲ್ಲರಿಗೂ ಒಂದೇ ಮನಸ್ಥಿತಿ ಇರಬೇಕು ಅಂತ ಏನು ಕಾನೂನಿಲ್ಲ. ಒಬ್ಬರಿಗೂ ಒಂದೊಂಥರ ಮನಸ್ಥಿತಿ ಇರುತ್ತೆ. ಸೊ ನಿಮಗೆ ಯಾವ ಮನಸ್ಥಿತಿ ಆದರೂ ಇರಲಿ, ಸಾಧ್ಯವಾದಷ್ಟು ನೀವು ಹಿರಿಯ ಅಂದರೆ ಗುರುವಿಗೆ ಸಮಾನರಾದರಂತನ್ನ ಖಂಡಿತ ನಿಂದನೆ ಮಾಡಬೇಡಿ. ನಾನು ಕಾಲೇಜಲ್ಲಿ ನೋಡಬೇಕಾದ್ರೆ ಕೆಲವೊಂದು ಸತಿ ಮಾಸ್ಟರ್ಗಳನ್ನು ಅಣಗಿಸ್ಕೊಳ್ತಕ್ಕಂಥದ್ದು, ಹಾಗೆ ಅವ್ರಿಗೆ ಚಾಕ್ ಪೀಸಲ್ಲಿ ಹೊಡಿತಕ್ಕಂಥದ್ದು, ಇವೆಲ್ಲ ನಾವು ನೋಡ್ತಲೇ ಇರ್ತೀವಿ. ಬಟ್ ಸಾಧ್ಯವಾದಷ್ಟು ನೋಡಿ, ನಿಮಗೆ ಮೈಂಡ್ ಆ ಥರ ಇರ್ಬೋದು, ನಾವೇನೇ ಹೇಳಿದ್ರು ನಿಮಗೆ ಗೊತ್ತಾಗದಿರ್ಬೋದು, ಮೈಂಡ್ ಆ ಥರ ಒಂದು ಮನಸ್ಥಿತಿ. ಯಾಕೆಂದರೆ ನಾವು ಅದೇ ಹಾದಿಯಲ್ಲಿ ನಡ್ಕೊಂಬಂದಿರ್ತಕ್ಕಂಥವ್ರಾಗಿದ್ದೇವೆ. ನಮ್ಮ ಮನಸ್ಥಿತಿ ಆವಾಗ ಕಂಟ್ರೋಲಿಗೆ ಬರ್ದಲೇ ಇರ್ತಕ್ಕಂಥದ್ದು, ಹುಡುಗಾಟಿಕೆ ಬುದ್ಧಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಅಟ್ಲೀಸ್ಟ್ ನಮಗೆ ಗೊತ್ತಾದ್ಮೇಲೆ ಗೊತ್ತಿಲ್ಲದಲೇ ಇದ್ದು ತಪ್ಪು ಮಾಡೋದು ಸಹಜ ಗುಣ, ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡ್ತಕ್ಕಂಥದ್ದು ಸಮಸ್ಯೆ ಆಗ್ತದೆ. ಗುರುವಿನ ದೋಷದ ನಿವಾರಣೆಗೋಸ್ಕರ ಇದು ಮಹತ್ವವಾಗಿರ್ತಕ್ಕಂಥ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಮಾಸ ಕೂಡ ಆಗ್ತದೆ, ಹಾಗೆ ದಿನ ಕೂಡ ಆಗುತ್ತೆ. ಅದೇ 21ನೇ ತಾರೀಕು ಗುರು ಪೌರ್ಣಮಿ. ನೀವು ಸಾಧ್ಯವಾದಷ್ಟು ಗುರುವಿನ ಮಹತ್ವ ಜಾತಕದಲ್ಲಿ ಜಾಸ್ತಿ ಮಾಡ್ಕೋಬೇಕು ಅಂದಾಗ ಸಾಧ್ಯವಾದಷ್ಟು ಎಲ್ಲೋ ಬಟ್ಟೆಗಳನ್ನು ಹಾಕ್ಕೊಳ್ತಕ್ಕಂಥ ಕೆಲಸ ಮಾಡಿ, ಎಲ್ಲೋ ಬ್ಯಾಂಗಲ್ಸ್ ಅಂತ ಹಾಕ್ಕೊಳ್ತಕ್ಕಂಥ ಕೆಲಸ ಮಾಡಿ, ಅಷ್ಟಗಂಧದಂತೆ ಇದು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಇದು ಪೌರ್ಣಮಿ ಪ್ರಾರಂಭ ಆಗ್ತಕ್ಕಂಥದ್ದು ಕೂಡ ನಿಮಗೆ 20ನೇ ತಾರೀಕು ಸರಿಸುಮಾರು 6:30ರಿಂದ ಪ್ರಾರಂಭ ಸಂಜೆ ಅಂತ ನೋಡ್ತೀವಿ. ತದನಂತರ ನಿಮಗೆ 21ನೇ ತಾರೀಕು 6:45 ಅಥವಾ 3:30 4 ಹತ್ತತ್ರ 5 ಗಂಟೆವರೆಗೂ ಕೂಡ ಸರಿಸುಮಾರಾಗಿ ಪೌರ್ಣಮಿ ಇರ್ತಕ್ಕಂಥ ಸಮಯ. ಹಾಗಾಗಿ ನೀವು ಇವತ್ತಿನ ದಿನದ ಮಹತ್ವ, ಗುರುವಿನ ತತ್ವ, ಹಾಗೆ ನಿಮ್ಮ ಮನಸ್ಸು ಸದೃಢವಾಗಿರಬೇಕು, ಗಜಕೇಸರಿ ಯೋಗದ ಒಂದು ತತ್ವ ನಿಮ್ಮ ಜಾತಕದಲ್ಲಿ ಆಗಬೇಕು, ಗುರುವಿನ ಮಹತ್ವಪೂರ್ಣವಾಗಿರ್ತಕ್ಕಂಥ ದೃಷ್ಟಿ ಹಾಗೆ ಮಹತ್ವಪೂರ್ಣವಾಗಿರ್ತಕ್ಕಂಥ ಅಭಿವೃದ್ಧಿ ನಿಮ್ಮ ಜಾತಕದಲ್ಲಿ ಆಗಬೇಕು ಅಂತಕ್ಕಂಥ ದೃಷ್ಟಿ ನಿಮ್ಮಲ್ಲಿ ಆಲೋಚನೆಗಳಿದ್ದರೆ do one thing, ಭಾಳ ಸರಳವಾಗಿ ಒಂದು ಕೆಲಸ ಮಾಡ್ಕೊಳ್ಳಿ. ಚಂದ್ರನ ಬೆಳಕಿನಲ್ಲಿ ಒಂದು ರಾತ್ರಿ ಪೂರ್ತಿಯಾಗಿ ಚಂದ್ರನ ಬೆಳಕು ಪೂರ್ತಿಯಾಗಿ ಬೀಳ್ತಕ್ಕಂಥ ಆ ಒಂದು ನೀರನ್ನು ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ ಒಂದು ಬಕೆಟಲ್ಲಿ. ತದನಂತರ ಬೆಳಗ್ಗೆ ಎದ್ದು ಅದಕ್ಕೆ ಒಂದು 3 ಚಿಟಿಕೆ ಅರಿಶಿಣ ಹಾಕ್ಕೊಂಡು ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಇದರಿಂದ ವಿಶೇಷತೆ ಆದರೂ ಏನು ಸಿಗುತ್ತೆ? ಮದುವೆ ಆಗಿಲ್ದಲೇ ಇರ್ತಕ್ಕಂಥವ್ರಿಗೆ ಮದುವೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಜೊತೆಗೆ ಮಕ್ಕಳಾಗಿಲ್ವಾ, ಪುತ್ರ ಸಂತಾನ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಧನಬಲ ಕೂಡ ಜಾಸ್ತಿ ಆಗ್ತಕ್ಕಂಥದ್ದು ನೋಡ್ತೀವಿ. ಗುರುವಿನ ಮಹತ್ವ ನೋಡಿ, ಯಾರು ಏನನ್ನ ಇಟ್ಕೊಳ್ಳಲ್ವೋ, ಯಾರಿಗೆ ಏನು ನನಗೆ ಸರ್ವಸಂಗ ಪರಿತ್ಯಾಗವನ್ನ ಮಾಡ್ತಾನೋ ಅವನು ಗುರುವಿನ ಮಹತ್ವ, ಅದು ಗುರುವಿನ ತತ್ವ. ನೋಡಿ, ಜ್ಞಾನವನ್ನು ಹಂಚ್ತಕ್ಕಂಥವನು ಗುರುವಿನ ತತ್ವ. ಬೇಡಪ್ಪ ನೋಡ್ರೋ ಈ ಥರ ಇದೆ, ನನ್ನ ಪರಿಸ್ಥಿತಿ ಹಿಂಗಾಯ್ತು, ನೀವು ಚೆನ್ನಾಗಿರ್ರಿ ಅಂತಕ್ಕಂಥದ್ದನ್ನ ತೋರಿಸ್ಕೊಡ್ತಕ್ಕಂಥವನು ಗುರುವಿನ ಮಹತ್ವ. ನೋಡಿ, ಗುರು ಒಬ್ಬ ಶಿಕ್ಷಕ ಇಂಜಿನಿಯರ್ನ ತಯಾರು ಮಾಡ್ತಾನೆ, ಡಾಕ್ಟರ್ನ ತಯಾರು ಮಾಡ್ತಾನೆ, ಹಲವಾರು IAS ಅಧಿಕಾರಿ ತಯಾರು ಮಾಡ್ತಾನೆ, ಮುಖ್ಯಮಂತ್ರಿ ತಯಾರು ಮಾಡ್ತಾನೆ, ಎಲ್ಲ ಒಂದು ಜ್ಞಾನವನ್ನು ಕೊಡ್ತಾನೆ. ಆದರೆ ಅವನೇ ಯಾಕಾಗ್ಲಿಲ್ಲ? ಅವನ ಕರ್ಮ ಹೇಳ್ಕೊಡ್ತಕ್ಕಂಥದ್ದಷ್ಟೆ. ಹಾಗಾಗಿ ಗುರು ಮಹಾನ್ ವ್ಯಕ್ತಿಯಾಗಿ ಪರಿಣಾಮವನ್ನು ಬೀಳ್ತಾನೆ. ಅದಕ್ಕೋಸ್ಕರ ನೀವು ಯಾರ್ಯಾರು ಗುರುವಿನ ಸಮಸ್ಯೆ, ಗುರು ನಿಂದನೆ ಮಾಡಿದ್ದೀರಾ, ಈ ದೋಷವನ್ನು ಪರಿಹಾರಕ್ಕೋಸ್ಕರ ಗುರುವಿಗೆ ನಿಮ್ಮ ಸಾಧ್ಯವಾದಷ್ಟು ಅವರಿಗೆ ಗೌರವ ನಮನಗಳನ್ನು ತಳಿಸ್ತಕ್ಕಂಥ ಕೆಲಸ ಮಾಡಿ. ನೀವು ಕಲ್ತಕ್ಕಂಥ ವಿದ್ಯೆಗೆ ಅವರಿಗೆ ಕೊಡ್ತಕ್ಕಂಥ ಗೌರವನೇ ಮಹಾನ್ ಪೂರ್ಣವಾಗಿರ್ತಕ್ಕಂಥ ಒಂದು ಈ ದಿನ ಮಾಸ, ಈ ಒಂದು ದಿನ ಕೂಡ ನಿಮಗೆ ಆಗ್ತಕ್ಕಂಥದ್ದಿರುತ್ತೆ. ಸ್ನೇಹಿತರೆ, ಸಾಧ್ಯವಾದಷ್ಟು ನೀವು ಇಡೀ ದಿನ ನೀವು ಮಾಡ್ತಕ್ಕಂಥ ಕೆಲಸ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಈ ಮಂತ್ರವನ್ನ ಸಾಧ್ಯವಾದಷ್ಟು ಇಡೀ ದಿನ ಎಷ್ಟು ಸಾರಿ ಪಠಣೆ ಮಾಡ್ಲಿಕ್ಕಾಗ್ತದೋ ಅಷ್ಟು ಸಾರಿ ಪಠನೆ ಮಾಡಿ. ಗುರುವಿನ ಮಹತ್ವ ಜಾತಕದಲ್ಲಿ ಜಾಸ್ತಿ ಆಗುತ್ತೆ. ಗುರು ಧನಕ್ಕೆ ಕಾರಕ, ಹಾಗೆ ಜ್ಞಾನಕಾರಕ, ಹಾಗೆ ಗುರು ಸಂತಾನಕಾರಕ ಅಂತ ನೋಡ್ತೀವಿ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗ್ಬೇಕು ಅಂದ್ರೆ ಗುರು ಚೆನ್ನಾಗಿರ್ಬೇಕಾಗತ್ತೆ. ಗುರು ಬ್ಯೂಟಿಫುಲ್ ಆಗಿದ್ದ ಆಟೋಮೆಟಿಕ್ ಆಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ. ನಮ್ಮ ಜಾತಕದಲ್ಲಿ ಗುರು ಬಲ ಇಲ್ಲ ಗುರುಗಳೇ, ಗುರುಬಲ ಇಲ್ಲ, ಈ ಕೆಲಸ ಮಾಡ್ಕೊಳ್ಳಿ, ನಾನು ಹೇಳಿರ್ತಕ್ಕಂಥ ತಂತ್ರವನ್ನು ಅಪ್ಲೈ ಮಾಡ್ಕೊಳ್ಳಿ. ಮದುವೆ ಆಗಿಲ್ದವ್ರಿಗೆ ಮ್ಯಾಕ್ಸಿಮಮ್ ಈ ಒಂದು ದಿನದಿಂದ ಮಹತ್ವ ಮುಂದೆ ಬರ್ತಕ್ಕಂಥ ಮಾಸಗಳು ಕಂಕಣ ಭಾಗ್ಯ ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ, ಸಂತಾನ ಭಾಗ್ಯ ಅಭಿವೃದ್ಧಿ ಆಗ್ತಕ್ಕಂಥದ್ದು ನೋಡ್ತೀವಿ. ಕೊರಗ್ತಾ ಇದ್ದೀವಿ ಗುರುಗಳೇ, ಎಷ್ಟು ಪ್ರಯತ್ನ ಪಟ್ಟರು ಮಕ್ಕಳಾಗ್ತಾ ಇಲ್ಲ, IVF ಎಲ್ಲ ಕಡೆ ಹೋದ್ವಿ. ಈ ಕೆಲಸ ಮಾಡ್ಕೊಳ್ಳಿ, ಸ್ವಲ್ಪ ಮಟ್ಟಿಗೆ ಖಂಡಿತವಾಗಿ ನಿಮಗೆ ಸಂತಾನ ಭಾಗ್ಯ ಲಭ್ಯವಾಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಹಣ ವೃದ್ಧಿ ಆಗ್ತಕ್ಕಂಥದ್ದು ಸಹಿತವಾಗಿ ನೋಡ್ತೀವಿ, ಜ್ಞಾನ ವೃದ್ಧಿ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ಇಷ್ಟು ಈ ಗುರು ಪೌರ್ಣಿಮೆಯ ಮಹತ್ವ ಆಧ್ಯಾತ್ಮಿಕವಾಗಾದರೂ ನೋಡ್ಕೊಳ್ಳಿ, ಹಾಗೆ ವೈಜ್ಞಾನಿಕವಾಗಾದರೂ ನೋಡ್ಕೊಳ್ಳಿ. ಈ ಮಹತ್ವವನ್ನು ಪರಿಪೂರ್ಣವಾಗಿ ನೀವು ಅಪ್ಲೈ ಮಾಡ್ಕೊಳ್ಳಿ, ನಿಮ್ಮ ಜೀವನ ಗುರುವಿನ ಮಹತ್ವದಿಂದ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.